ಬಿಜೆಪಿಯವರು ಬಂದ್ರೆ ಇವೆಲ್ಲ ನಿಲ್ಲಿಸ್ಬಿಡ್ತಾರೆ ಅಂತ ಹೇಳಿದ್ದೀನಿ ಅಷ್ಟೇ. ಆ ಹಿನ್ನೆಲೆಯಲ್ಲಿ ಹೇಳಿರೋದು.
ಎಲ್ಲಿ ಬರ್ಬೇಕಪ್ಪ?
ಯಾಕಂದ್ರೆ ನಾವು ಗಟ್ಟಿಯಾಗಿರ್ಬೇಕು ಅಂತ ಅಂದ್ರೆ, ನಾನ್ ಗಟ್ಟಿಯಾಗಿರ್ಬೇಕು ಅಂದ್ರೆ
ಸರ್ ಸರ್ ಸರ್, ಒಂದ್ ಹೆಜ್ಜೆ ಆ ಕಡೆಗೆ ಹೋಗಿ ಅಂತ ಅವ್ರೆ.
ಆ
ಬಿಸಿಲು ಮುಖಕ್ಕೆ ಬರ್ತಾ ಇದೆ, ಕ್ಲಾರಿಟಿ ಇಲ್ಲ ಅಂತ.
ನಾನು ಗಟ್ಟಿಯಾಗಿರ್ಬೇಕು ಅಂದ್ರೆ ನನಗೆ ಒಂದು 60,000 ಲೀಡ್ ಬೇಕು ಅಂದ್ರಲ್ಲ, 60,000 ಲೀಡು, 60,000, 60,000.
60, ನೀ 40, 40 ಹೇಳ್ದೆ. ನನಗೆ 48,000 ಲೀಡ್ ಬಂದದೆ, ಅದಕ್ಕಿಂತ ಜಾಸ್ತಿ ಕೊಡ್ರಪ್ಪ ಅಂತ ಹೇಳಿದ್ದೀನಿ ಅಷ್ಟೇ.
ನಿಮ್ ಪ್ರೀತಿ ಇದ್ರೆ ಇನ್ನೂ ಜಾಸ್ತಿನೇ ಕೇಳಿ ಸರ್.
ನನಗೆ 48,000 ಲೀಡ್ ಬಂದಿತ್ತು ಅಸೆಂಬ್ಲಿನಲ್ಲಿ. ಸೋಮಣ್ಣ ನಿಂತರು ಕೂಡ ಕರ್ಕೊಬಂದು ನಿಲ್ಸಿದ್ರು ಕೂಡ 48,000 ಲೀಡ್ ಬಂತು. ಇವನಿಗೆ ಸುನಿಲ್ ಬೋಸ್ಗೆ 60,000 ಲೀಡ್ ಕೊಡಿ ಅಂತ ಹೇಳಿದ್ದೀನಿ.
ಆದ್ರೆ ಲೋಕಸಭಾ ಚುನಾವಣೆಯಲ್ಲಿ ಗೆಲ್ತಕ್ಕಂಥ ಸ್ಥಾನಗಳು ಕೂಡ ಕಾಂಗ್ರೆಸ್ ನಾಯಕರುಗಳ ಕುರ್ಚಿಗಳನ್ನ ಭದ್ರಪಡಿಸ್ತಾವ ಅಂತ ಸರ್. ಲೋಕಸಭಾ ಕ್ಷೇತ್ರಗಳಲ್ಲಿ ಗೆಲ್ಲುವಂತ ಸ್ಥಾನಗಳು ಕೂಡ ಕಾಂಗ್ರೆಸ್ ನಾಯಕರ ಕುರ್ಚಿಗಳನ್ನ ಭದ್ರಪಡಿಸ್ತಾವ ಅನ್ನೋದೊಂದು ಚರ್ಚೆ ಸರ್.
ಯಾರು ಚರ್ಚೆ ಮಾಡೋರು?
ಇವರೇ ಮಾಡೋದು.
ಸಾರ್ವಜನಿಕವಾಗಿ ಸರ್, ಸಾರ್ವಜನಿಕವಾಗಿ ಸರ್.
ಯಾರಪ್ಪ ಚರ್ಚೆ ಮಾಡೋರು? ಏನ್ ಸಾರ್ವಜನಿಕವಾಗಿ ಚರ್ಚೆ ಮಾಡಿರೋರಿಲ್ಲ. ಇವೆಲ್ಲ ಜನ ಚರ್ಚೆ ಮಾಡೋದೇ ಇಲ್ಲ. ನಾವು ಮಾಡಿರ್ತಕ್ಕಂಥ ಕೆಲಸಗಳ ಆಧಾರದ ಮೇಲೆ ವೋಟ್ ಕೇಳ್ತೀವಿ. ಬಿಜೆಪಿಯವರು ಸುಳ್ಳು ಹೇಳಿದ್ದಾರೆ, ಅವ್ರ ವೈಫಲ್ಯಗಳನ್ನು ಕೂಡ ಹೇಳ್ತೀವಿ. ಸೊ ಇದರ ಆಧಾರದ ಮೇಲೆ ಜನ ನಮ್ಮನ್ನ ಆಶೀರ್ವಾದ ಮಾಡ್ತಾರೆ ಅಂತಕ್ಕಂಥ ವಿಶ್ವಾಸ ಇದೆ. ಸೊ ಹಾಗಾಗಿ ಹೆಚ್ಚು ಸ್ಥಾನಗಳನ್ನು ಗೆಲ್ತೀವಿ ಅಂತಕ್ಕಂಥ ಭರವಸೆ ಇದೆ.